ಕಬ್ಬಿನ ಬೆಲೆ ನಿಗದಿಪಡಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೊದಲ ಸುತ್ತಿನ ಸಭೆ ನಡೀತು. ಈ ಸಭೆಯಲ್ಲಿ ಕೊನೆಗೂ ಚರ್ಚೆಗಳು ವಿಫಲ ಆಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಎರಡನೇ ಸುತ್ತಿನ ಸಭೆ ನಡೆಸ್ತಾ ಇದ್ದಾರೆ ಈಗ ಸಿಎಂ ಸಿದ್ದರಾಮಯ್ಯ. ಮೊದಲ ಸುತ್ತಿನ ಸಭೆ ವಿಫಲ ಆದ ನಂತರ ಎರಡನೇ ಸುತ್ತಿನ ಸಭೆ ಹಮ್ಮಿಕೊಂಡಿದ್ದಾರೆ. ರೈತರು, ಕಾರ್ಖಾನೆಗಳು, ಕಾರ್ಖಾನೆಗಳ ಮಾಲೀಕರು ಯಾರಿದ್ದಾರೆ ಅವರ ಮನವೊಲಿಕೆಗೆ ಯತ್ನ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ಹಗ್ಗ ಜಗ್ಗಾಟ ಮುಂದುವರಿತಾ ಇದೆ. ಇತ್ತ ಕಬ್ಬಿನ ಕಂಪನಿಗಳ ಮಾಲೀಕರು ಕೇಳೋದಕ್ಕೆ ಮುಂದಾಗ್ತಾ ಇಲ್ಲ, ಅತ್ತ ರೈತರು ಬಿಡೋದಕ್ಕೆ ಮುಂದಾಗ್ತಾ ಇಲ್ಲ. ಈ ನಡುವೆ ಇಬ್ಬರ ನಡುವಿನ ಹಗ್ಗ ಜಗ್ಗಾಟ ಮುಂದುವರಿತಾ ಇದೆ. ಯಾವ ನಿರ್ಧಾರ ಕೈಗೊಳ್ಳುತ್ತೆ ಸರ್ಕಾರ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಎರಡನೇ ಸುತ್ತಿನ ಸಭೆ ಹಮ್ಮಿಕೊಂಡಿರುವಂಥದ್ದು ತೀವ್ರ ಕುತೂಹಲ ಕೆರಳಿಸ್ತಾ ಇದೆ. ಸಿಎಂ ಅವರ ಈ ಸಭೆ ಏನಾಗತ್ತೆ ಅನ್ನುವಂತಹ ಒಂದು ವಿಚಾರ ತೀವ್ರವಾಗಿ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದರೆ ರೈತರ ಪ್ರತಿಭಟನೆ ಇವತ್ತು ನಿನ್ನೆದಲ್ಲ, ಕಳೆದ ಒಂದು ವಾರದಿಂದ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ನಿರಂತರವಾಗಿ ಪ್ರತಿಭಟನೆ ನಡೆದು ಇವತ್ತು ಹಿಂಸಾಚಾರಕ್ಕೂ ಕೂಡ ತಿರುಗಿತು ಈ ಒಂದು ಪ್ರತಿಭಟನೆ. ಈ ನಡುವೆ ಮೊದಲ ಸುತ್ತಿನ ಸಭೆಯಲ್ಲಿ ಸಾಕಷ್ಟು ರೈತರ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಮತ್ತೊಂದೆಡೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಯಾರಿದ್ದಾರೆ, ಆ ಕಾರ್ಖಾನೆಗಳ ಮಾಲೀಕರ ಮನವೊಲಿಸೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆದರೆ ಈ ನಡುವೆ ಮನವೊಲಿಸುವಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ವಿಫಲವಾಗಿತ್ತು. ಹೀಗಾಗಿ ಮೊದಲ ಸುತ್ತಿನ ಸಭೆ ವಿಫಲ ಆಗಿದೆ. ಹೀಗಾಗಿ ಎರಡನೇ ಸುತ್ತಿನ ಸಭೆಯಲ್ಲಿ ಎಷ್ಟು ಬೆಲೆ ನಿಗದಿ ಮಾಡಲಾಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈ ಕಬ್ಬಿನ ಬೆಲೆ ನಿಗದಿ ಮಾಡುವಂತಹ ಹೋರಾಟ ಇವತ್ತು ನಿನ್ನೆದಲ್ಲ, ಈ ಹಿಂದಿನಿಂದಲೂ ಕೂಡ ರೈತರು ಬಲಿಪಶುವಾಗ್ತಾ ಬರ್ತಾ ಇದ್ದಾರೆ. ರೈತರು ಮೊದಲೆಲ್ಲ ಕೇಳ್ತಾ ಇದ್ರು, ನಮಗೇನು ಬೇಡಪ್ಪ ಸ್ವಾಮಿ, ವೈಜ್ಞಾನಿಕವಾಗಿ ಏನು ಬೆಲೆ ಸಿಗುತ್ತೆ ಆ ಬೆಲೆ ಕೊಟ್ಟುಬಿಡಿ ಅಂತ ಈ ಹಿಂದಿನಿಂದಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನು ಕೊಡೋದಕ್ಕಾಗಲ್ಲ ಅಂತ S A P, F R P ಎರಡನ್ನೂ ಕೂಡ ತರಲಾಯಿತು. ಆದರೂ ಕೂಡ ಈಗ ಎಫ್ ಆರ್ ಪಿ ನಿಗದಿಪಡಿಸುವಲ್ಲೂ ಕೂಡ ಸರ್ಕಾರಗಳು ವಿಫಲವಾಗ್ತಾ ಇದ್ದಾವೆ. ಹೀಗಾಗಿ ಈಗ ರೈತರ ಒಂದು ಪ್ರತಿಭಟನೆ ಏನು ನಡೀತಾ ಇದೆ, ಅವರ ಬೇಡಿಕೆ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಬೆಲೆ ನಿಗದಿ ಮಾಡುವಲ್ಲಿ ಯಶಸ್ವಿಯಾಗತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈಗಾಗಲೇ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಯಾರಿದ್ದಾರೆ ಅವರ ಮನವೊಲಿಸಬೇಕಾಗತ್ತೆ ಮೊದಲು. ಯಾಕಂದರೆ ರೈತರು ಕೇಳ್ತಾ ಇರುವಂತಹ ಬೆಲೆ ಏನಿದೆ ಅದನ್ನು ಕೊಡೋದಕ್ಕಾಗಲ್ಲ, ಸುತಾರಾಮ್ ಕೊಡೋದಕ್ಕಾಗಲ್ಲ, ನಾವು ನಷ್ಟದಲ್ಲಿ ಇರಬೇಕಾಗತ್ತೆ, ಈಗಾಗಲೇ ನಾವು ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅಂತ ಒಂದು ಕಡೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ರೈತರು ಹೇಳ್ತಾ ಇರುವಂಥದ್ದು ಎಥನಾಲು ಜೊತೆಗೆ ಸಕ್ಕರೆ, ಇದರ ಜೊತೆ ಜೊತೆಗೆ ವೈನ್ಸ್ ಕೂಡ, ಅದನ್ನು ಕೂಡ ನೀವು ರೆಡಿ ಮಾಡ್ಕೊಳ್ತೀರಾ. ಆದರೆ ಇದರಿಂದ ರೈತರಿಗೆ ಸಿಗುವಂತಹ ಒಂದು ಬೆಲೆ ಏನಿದೆ ಅದು ಕೇವಲ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಾತ್ರ, ಅದನ್ನು ಸರಿಯಾಗಿ ನೀವು ಕೊಡ್ತಾ ಇಲ್ಲ ಅಂತ ಈಗ ರೈತರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ.
ಹೀಗಾಗಿ ಆ ಸರ್ಕಾರ ಯಾವ ರೀತಿಯಾಗಿ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡುತ್ತೆ, ಎಷ್ಟು ಬೆಲೆ ನಿಗದಿ ಮಾಡುತ್ತೆ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಸಹಜವಾಗಿ ಈಗ ಸಕ್ಕರೆ ಒಂದು ಕಡೆ ಅದರ ಬೆಲೆ ಕೂಡ ಹೆಚ್ಚಳ ಆಗಿದೆ, ಮತ್ತೊಂದೆಡೆ ಎಥನಾಲು ಎಥನಾಲ್ ಬೆಲೆ ಕೂಡ ಹೆಚ್ಚಳ ಆಗಿದೆ. ಈ ನಡುವೆ ಇದೇ ಒಂದು ಮೊಲಾಸಸ್ಸನ್ನು ಬಳಕೆ ಮಾಡಿ ಎಲೆಕ್ಟ್ರಿಸಿಟಿ ಕೂಡ ಜನರೇಟ್ ಮಾಡಲಾಗುತ್ತೆ. ಮತ್ತೊಂದೆಡೆ ಇದೇ ಮೊಲಾಸಸ್ಸನ್ನು ಬಳಕೆ ಮಾಡಿ ಬೆವರೇಜಸ್ ಕೂಡ ಸಿದ್ಧಪಡಿಸಲಾಗುತ್ತೆ. ಆದರೆ ರೈತರಿಗೆ ಇದರಿಂದ ಸಿಗ್ತಾ ಇರುವಂತಹ ಲಾಭ ಎಷ್ಟು? ಲಾಭ ಬಿಡಿ ನೀವು, ಕನಿಷ್ಠ ಆತ ಬೆಳೆದಿರುವಂತಹ ಬೆಳೆಗೆ ಮಾಡಿರುವಂತಹ ಖರ್ಚೇನಿದೆ ಆ ಖರ್ಚು ಕೂಡ ಹೊರಬರ್ತಾ ಇಲ್ಲ ಅಂತ ರೈತ ಅಳಲು ತೋಡ್ಕೊಳ್ತಾ ಇದ್ದಾನೆ.